ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ರೆಡಿ.
ಸರ್, ಒಂದು Hyundai Santro ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಗಾಡಿ?
ಸರ್, ಎರಡು ಸಾವಿರದ ನಾಲ್ಕು.
ಓನರ್ಶಿಪ್ ಎಷ್ಟಾಯ್ತಾನೆ ಇದು?
ಸರ್?
ಓನರ್ಶಿಪ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಓನರು ಎಲ್ಲ ನಮ್ಮ ರಿಲೇಷನ್ಗಳೇ. ನಾವು ನಾಲ್ಕು ಜನ ಆಗಿದ್ದೀವಿ. ನಮ್ಮ ರಿಲೇಷನ್ ಪೊಲೀಸಿಂದ ನಾವು ತಗೊಂಡಿದ್ದು, ನಮ್ಮ ಡಾಕ್ಟ್ರಿಂದ.
ಹಾಂ ಹಾಂ ಹಾಂ
ನಮ್ಮ ಅಣ್ಣವರೇ ಪೊಲೀಸು, ಅವರಿಂದ ನಾವು ಗಾಡಿ ತಗೊಂಡಿದ್ದು.
ನಾಲ್ಕು ಆಗಿದ್ದಾರಾ?
ಹಾಂ, ನಾಲ್ಕನೇ ಓನರ್ ಆಗಿದೆ ಸರ್.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ, ಇನ್ಶೂರೆನ್ಸ್ ಎಲ್ಲ?
ಸರ್, ಎಲ್ಲ ಎಲ್ಲ ಯಾವುದೇ ರೀತಿ ಏನೂ ಪ್ರಾಬ್ಲಮ್, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಏನು ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, ಈಗ ಸರ್ಪ್ರೈಸ್ ಎಂಬತ್ತು ಸಾವಿರ ಓಡಿದೆ ಸರ್.
ಹಾಂ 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 ಇದು ಗಾಡಿದ ಫೀಚರ್ಸ್ ಏನು ಬರ್ತದೆ interior?
Sir, interior power window, ಪವರ್ ಸ್ಟೇರಿಂಗ್ ಅಂದ್ರೆ ಅಷ್ಟೊಂದೇನಿಲ್ಲ, ಮಾಮೂಲಿ ಪವರ್ ಸ್ಟೇರಿಂಗ್ ಇದೆ.
ಹಾಂ ಹಾಂ
ಫಿಫ್ಟಿ ಪರ್ಸೆಂಟ್ ಎಲ್ಲ ಟೈರ್ ಇದೆ.
ಫಿಫ್ಟಿ ಪರ್ಸೆಂಟ್.
ಗಾಡಿ ಫುಲ್ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಸರ್.
ಹೌದಾ?
ಹ್ಮ್.
ಇದನ್ನ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ?
ಏನಿಲ್ಲ ಸರ್, ಏನು ಆ ಥರ ಏನಾಗಿಲ್ಲ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಸರ್, ಇದು ಹದಿನೇಳರಿಂದ ಹದಿನೆಂಟು ಗಂಟೆ ಸಿಗುತ್ತಿದೆ ಸರ್ ಪೆಟ್ರೋಲ್ ಅಲ್ಲಿ.
ಹದಿನೇಳು ಹದಿನೆಂಟು.
ಹಾ.
ಎಲ್ ಪಿ ಜಿ ಏನು ಫಿಟೆಡ್ ಇಲ್ಲ ಅಲ್ಲ?
ಇಲ್ಲ ಸರ್, ಎಲ್ ಪಿ ಜಿ ಏನಿಲ್ಲ. ಬೇಕಾದ್ರೆ ಫಿಟ್ ಮಾಡಿಸ್ಕೋದು ಎಲ್ ಪಿ ಜಿನ.
ಹಾಂ ಹಾಂ. ಇದು ಲೊಕೇಶನ್ ಗಾಡಿ ಎಲ್ಲ ಐತನ?
ಹ್ಮ್ ಸರ್, ಇಲ್ಲೇ ಮೈಸೂರು ಸರ್.
ಮೈಸೂರು. ಮೈಸೂರು ಯಾವ ಏರಿಯಾದಲ್ಲಿ?
ಸರ್, ಇಲ್ಲೇ ಬೆಳವಾಡಿ, ಊಡ್ಕಲ್ಲೇ ಬೆಳವಾಡಿ.
ಮೈಸೂರು ಬೆಳವಾಡಿ. ಹ್ಮ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾ ಸರ್, ಒಂದು ಇಪ್ಪತ್ತೆರಡು ಫೈನಲ್ ಈಗ. ಅದೇ ಒಂದು ಹತ್ತು ಕೇಳಿದಾರೆ, ಒಂದು ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್ ಈ ಗಾಡಿನ.
ಹಾಂ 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 ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಹದಿನೈದಕ್ಕೆ ಬಂದ್ರು ಕೊಡ್ತಾರೆ ಸರ್. ಒಂದ್ ಲಕ್ಷ ಹತ್ತಕ್ಕೆ ಬಂದ್ರು ಫೈನಲ್ ಕೊಡ್ತಾರೆ. ಒಂದು ಐದು ಕೇಳಿದಾರೆ ಆಲ್ರೆಡಿ ಗಾಡಿನ.
ಹಾಂ ಹಾಂ ಹಾಂ
ಐದು ಸಾವಿರ ಹೆಚ್ಚು ಕಮ್ಮಿ ಇದೆ ಗಾಡಿ ಇದು. ಒಂದು ಒಂದು ಹತ್ತಕ್ಕೆ ಬರ ಕೊಟ್ಬಿಡ್ತಾರೆ ಗಾಡಿನ. ಆದ್ರೆ ಓನ್ ಯೂಸಲ್ಲಿ ಇರೋದು ಗಾಡಿ, ಏನ್ ಜಾಸ್ತಿ ಇದಾಗಿಲ್ಲ.
ಹಾಂ
ಕೊಡ್ತಾರೆ ಸರ್, ಒಂದು ಹತ್ತಕ್ಕೆಲ್ಲ ಕೊಡ್ತಾರೆ.
ಒಂದು ಲಕ್ಷ ಹತ್ತು ಸಾವಿರ ಫೈನಲ್ ಮಾಡ್ತೀರಾ?
ಹಾ, ಹೌದು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಹಾ, ಓಕೆ ಸರ್, ಆಯ್ತು.